ಹಾಯ್ ಎಲ್ರಿಗೂ ನಮಸ್ಕಾರ. ಕೌರವ ಮತ್ತು ಪಾಂಡವರಿಗೆ ಇನ್ನೂ ಹೆಚ್ಚಿನ ಪರಿಣಿತಿ ಪಡೆದಿರುವ ಗುರುವಿನ ಅಗತ್ಯ ಉಂಟಾಯಿತು. ಒಂದು ದಿನ ಹುಡುಗರು ಚೆಂಡಾಟವಾಡುತ್ತಿರಲು ಚೆಂಡು ಬಾವಿಯೊಳಗೆ ಬಿದ್ದಿತು. ಆಗ ಅಲ್ಲಿಗೆ ಹೊಸಬನೊಬ್ಬ ಬಂದನು. ಅವನು ಬಾಣಗಳಿಂದಲೇ ಚೆಂಡನ್ನು ಹೊರತೆಗೆಯುವುದಾಗಿ ಹೇಳಿದನು. ಆಗ ಮಕ್ಕಳಿಗೆ ಆಶ್ಚರ್ಯ ಉಂಟಾಯಿತು. ಆ ವ್ಯಕ್ತಿ ಅವನ ಕೈಯಲ್ಲಿರುವ ಉಂಗುರವೊಂದನ್ನು ಬಾವಿಗೆಸೆದು ಅದು ಕೆಳಕ್ಕೆ ಹೋಗಿ ಬೀಳುವ ಮೊದಲೇ ಬಾಣ ಬಿಟ್ಟನು. ಬಾಣವು ಉಂಗುರದೊಳಕ್ಕೆ ತೂರಿಕೊಂಡು ಹೋಗಿ ಚೆಂಡಿಗೆ ಚುಚ್ಚಿಕೊಂಡಿತು. ಎರಡನೇ ಬಾಣವು ಮೊದಲ ಬಾಣಕ್ಕೆ ಚುಚ್ಚಿಕೊಂಡಿತು. ಹೀಗೆ ಬಾಣಗಳ ಮೇಲೆ ಬಾಣಗಳನ್ನು ಬಿಡುತ್ತಾ ಅದರಿಂದಲೇ ಒಂದು ಹಗ್ಗವನ್ನು ನಿರ್ಮಿಸಿದ. ಅಪರಿಚಿತನು ಚೆಂಡನ್ನು ಹುಡುಗರಿಗೆ ತೆಗೆದುಕೊಟ್ಟು ತನ್ನ ಉಂಗುರವನ್ನು ತಾನು ಧರಿಸಿಕೊಂಡನು. ಇದನ್ನು ಕಂಡು ಬೆರಗಾಗಿದ್ದ ಬಾಲಕರು ಭೀಷ್ಮನ ಬಳಿಗೋಡಿ ನಡೆದದ್ದನ್ನು ತಿಳಿಸಿದರು. ಭೀಷ್ಮನಿಗೆ ಬಂದಿರುವವನು ದ್ರೋಣನು ಎಂಬುದು ತಿಳಿಯಿತು. ದ್ರೋಣನು ಭಾರದ್ವಾಜ ಮುನಿಗಳ ಮಗ ಮತ್ತು ಭಾರ್ಗವನ ಶಿಷ್ಯ. ದ್ರೋಣರ ಹೆಂಡತಿ ಕೃಪನ ತಂಗಿ ಕೃಪಿ. ಭೀಷ್ಮನು ದ್ರೋಣನನ್ನು ಸಮಸ್ತ ಗೌರವಗಳೊಂದಿಗೆ ಹಸ್ತಿನಾಪುರಕ್ಕೆ ಕರೆದುಕೊಂಡು ಬಂದನು. ಹಸ್ತಿನಾಪುರದ ರಾಜಕುಮಾರರಿಗೆ ವಿದ್ಯಾಗುರುವಿನ ಅಗತ್ಯವಿದೆ ಎಂದು ಕೇಳಿ ಇತ್ತ ಬಂದಿದ್ದ ದ್ರೋಣನಿಗೆ ಭೀಷ್ಮನು ತನ್ನ ಪ್ರೀತಿಯ ನೂರಾರು ಮೊಮ್ಮಕ್ಕಳ ಶಿಕ್ಷಣದ ಹೊಣೆಯನ್ನು ವಹಿಸಿಕೊಟ್ಟನು. ರಾಜಕುಮಾರರೆಲ್ಲರೂ ಪ್ರತಿಭಾಶಾಲಿಗಳೇ ಆಗಿದ್ದರೂ ಅವರಲ್ಲಿ ಎಲ್ಲರಿಗಿಂತ ಹೆಚ್ಚಿನ ಏಕಾಗ್ರತೆ ಮತ್ತು ಕರಕೌಶಲ್ಯಗಳನ್ನು ಹೊಂದಿದ್ದ ಅರ್ಜುನನು ದ್ರೋಣರಿಗೆ ಪರಮ ಪ್ರೀತಿಯ ಶಿಷ್ಯನಾದನು. ಅರ್ಜುನನ ಛಲ, ಬಲ, ದೃಷ್ಟಿ ತೀಕ್ಷ್ಣತೆ ಮತ್ತು ಗುರು ಭಕ್ತಿಗಳು ಅವರನ್ನು ಮಗ ಅಶ್ವತ್ಥಾಮನಿಗಿಂತಲೂ ಪ್ರಿಯನನ್ನಾಗಿ ಮಾಡಿದವು. ಅರ್ಜುನನನ್ನು ಪ್ರಪಂಚದ ಅತ್ಯುತ್ತಮ ಬಿಲ್ಲುಗಾರನನ್ನಾಗಿ ಮಾಡುವುದಾಗಿ ದ್ರೋಣನು ಪ್ರತಿಜ್ಞೆಯನ್ನು ಕೈಗೊಂಡನು. ಒಮ್ಮೆ ತನ್ನನ್ನು ಮೊಸಳೆಯಿಂದ ರಕ್ಷಿಸಿದ ಅರ್ಜುನನಿಗೆ ಬ್ರಹ್ಮಶೀರ್ಷ ಎಂಬ ಪ್ರಚಂಡ ಅಸ್ತ್ರವನ್ನು ಅನುಗ್ರಹಿಸಿದನು. ಒಂದು ದಿನ ಕೌರವ ಮತ್ತು ಪಾಂಡವ ರಾಜಕುಮಾರರು ವಿಹಾರಾರ್ಥವಾಗಿ ಅರಣ್ಯಕ್ಕೆ ಹೋದರು. ಮುಂದಾಗಿ ಓಡುತ್ತಿದ್ದ ಬೇಟೆ ನಾಯಿಯು ಅವರ ಬಳಿಗೆ ಓಡಿ ಬಂದಿತು. ಅದುವರೆಗೂ ಜೋರಾಗಿ ಬೊಗಳಿಕೊಂಡಿದ್ದ ಅದರ ಬಾಯಿಯ ತುಂಬ ಬಾಣಗಳು ನೇಯ್ದಂತೆ ಚುಚ್ಚಿಕೊಂಡಿದ್ದು ಅದಕ್ಕೆ ಸ್ವರವೆತ್ತಲು ಬೊಗಳಲು ಅಸಾಧ್ಯವಾಗಿತ್ತು. ಇದನ್ನು ಕಂಡ ರಾಜಕುಮಾರರು ಈ ಕೈಚಳಕದ ಹಿಂದೆ ಯಾರಿರಬಹುದೆಂದು ಚಕಿತರಾಗಲು ಚಿರತೆ ಚರ್ಮವನ್ನುಟ್ಟುಕೊಂಡಿದ್ದ ಓರ್ವ ಯುವಕನು ಧನುರ್ಧಾರಿಯಾಗಿ ಬಂದು ದ್ರೋಣರಿಗೆ ನಮಸ್ಕರಿಸಿದನು. ಸ್ವಾಮಿ, ನಾನು ಏಕಲವ್ಯ. ಹಿಂದೆ ತಾವು ನಾನು ವ್ಯಾಧನಾದುದರಿಂದ ನನಗೆ ಗುರುವಾಗಲು ನಿರಾಕರಿಸಿದಿರಿ. ಆದ್ದರಿಂದ ನಾನು ಕಾಡಿನಲ್ಲೇ ತಮ್ಮ ಮಣ್ಣಿನ ಮೂರ್ತಿಯೊಂದನ್ನು ನಿರ್ಮಿಸಿಕೊಂಡು ಪೂಜಿಸಿ ಅದರ ಸಮ್ಮುಖದಲ್ಲಿ ಬಿಲ್ವಿದ್ಯೆಯನ್ನು ಸಾಧಿಸಿಕೊಂಡೆನು. ನನ್ನ ಭಕ್ತಿ, ಪರಿಶ್ರಮ, ಏಕಾಗ್ರತೆಗಳು ಫಲ ನೀಡಿದವು. ನಾನು ತಮ್ಮ ಶಿಷ್ಯನೆಂದೇ ನನ್ನ ನಂಬಿಕೆ ಎಂದನು. ಆಗ ದ್ರೋಣರು ಅವನನ್ನು ಪ್ರೀತಿಯಿಂದ ದಿಟ್ಟಿಸಿದರು. ಅರ್ಜುನನಿಗೆ ಮಾತ್ರ ಅಸಹನೆ ಉಂಟಾಯಿತು. ಅರ್ಜುನನು, ತಾವು ನನ್ನನ್ನು ಮಾತ್ರವೇ ಅಪ್ರತಿಮ ಬಿಲ್ಲುಗಾರನನ್ನಾಗಿ, ಲೋಕೈಕ ವೀರನನ್ನಾಗಿ ಮಾಡುವುದಾಗಿ ಮಾತು ಕೊಟ್ಟಿದ್ದೀರಿ. ಈಗ ನಿಮ್ಮಿಂದಲೇ ನನ್ನನ್ನು ಮೀರಿಸುವ ಶೂರನು ತಯಾರಾಗಿರುವನಲ್ಲ ಎಂದು ಬೇಸರದಿಂದ ಹೇಳಿದನು.
ದ್ರೋಣರು ಈ ಅಪವಾದದಿಂದ ಪಾರಾಗಲು ಏಕಲವ್ಯನನ್ನು ನನಗೆ ಗುರುದಕ್ಷಿಣೆ ಕೊಡಬೇಕಲ್ಲವೇ? ಹಾಗೆ ಕೊಡುವುದಾದಲ್ಲಿ ನಿನ್ನ ಬಲಗೈ ಹೆಬ್ಬೆರಳನ್ನೇ ಕೊಡುವೆಯಾ ಎಂದು ಕೇಳಿದರು. ಏಕಲವ್ಯನಿಗೆ ಅವರ ಅಂತರಂಗ ಅರ್ಥವಾಗದಿರಲಿಲ್ಲ. ಅವನು ಮರುಮಾತಿಲ್ಲದೆ ಚೂಪಾದ ಬಾಣದಿಂದ ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿ ರಕ್ತಸಿಕ್ತವಾಗಿದ್ದ ಅದನ್ನು ಗುರುಚರಣಗಳಿಗೆ ಅರ್ಪಿಸಿದನು. ಅಲ್ಲಿಗೆ ಅವನ ಬಿಲ್ವಿದ್ಯಾ ಚಾತುರ್ಯವು ಕೊನೆಗೊಂಡರೂ ಏಕಲವ್ಯನು ಅರ್ಜುನನಷ್ಟೇ ಮಹಾಭಾರತದಲ್ಲಿ ಮಹತ್ವದ ಪಾತ್ರವಾಗಿ ಕಂಡುಬರುತ್ತಾನೆ.